ಮಕ್ಕಾ ಮದಿನ ಪಾದಯಾತ್ರೆ.
ಪಾದಯಾತ್ರೆ. ಪಾದಯಾತ್ರೆ.
ಎಲ್ಲಿಂದ ಬರ್ತಾ ಇದ್ರಿ?
ಶಿರಹಟ್ಟಿ, ಗದಗ ಡಿಸ್ಟಿಕ್.
ಎಲ್ಲಿಂದ ಪಾದಯಾತ್ರೆ ಮಾಡ್ತಾ ಇದ್ರಿ?
ಈಗ ಮಕ್ಕಾ ಮದೀನ ಮಠನ ಪೂರ ಪಾದಯಾತ್ರೆ. ಒಬ್ಬರೇ ಹೊಂಟ್ರಿ. ಈಗ ಎಲ್ಲಿ ಮಠ ಪಾದಯಾತ್ರೆ?
ಪಾದಯಾತ್ರೆ.
ನಾವು ಪತ್ರಕರ್ತರು ತಗೋರಿ ಅದಕ್ಕೆ.
ಹೌದಾ?
ಹೆಸರು ಹೇಳಿ, ಅವ್ರ ಹೆಸರು ಕೇಳಿಲ್ಲ. ನಿಮ್ಮ ಹೆಸರು?
ನಮ್ಮ ಹೆಸರು ಜಾಕೀರ್ ಡಾಲಾ ಸಿರಹಟ್ಟಿ ಅಂತ.
ಅವ್ರು ಹೋಗಾರು.
ಫಜಲ್ ಶೇಖ್ ಅಂತೇಳಿ ಶಿರಹಟ್ಟಿಯಿಂದ ಮಕ್ಕಾ ಮದಾನವರೆಗೆ ಪಾದಯಾತ್ರೆಯಿಂದ ಹೋಗ್ತಾ ಇದ್ದೀವಿ.
ಎಲ್ಲಿಂದ ರೀ?
ಶಿರಹಟ್ಟಿ, ಗದಗ
ಸಿರಹಟ್ಟಿಯಿಂದ.
ಅಂದಾಜು ನೀವು ಎಷ್ಟು ದಿವಸ ಆಗ್ಬೋದು?
ಒಂಬತ್ತು ತಿಂಗಳ ಅಂದಾಜಾಗತ್ತೆ. ಒಂಬತ್ತು ಸಾವಿರ ಕಿಲೋಮೀಟರ್ ಆಗುತ್ತೆ.
ಒಂಬತ್ತು ಸಾವಿರ ಕಿಲೋಮೀಟರ್.
ಒಂಬತ್ತು ಸಾವಿರ ಕಿಲೋಮೀಟರ್.
ದಿನಕ್ಕೆ ಎಷ್ಟು ಕಿಲೋಮೀಟರ್ ಹೋಗ್ತೀರಿ?
ದಿನಕ್ಕೆ ಮೂವತ್ತೈದರಿಂದ ನಲವತ್ತು ಕಿಲೋಮೀಟರ್.
ಮತ್ತು ಅಲ್ಲಿ ಅಲ್ಲಿ ನಿಮ್ಮ ಮಸೀದಿಗಳಲ್ಲಿ ಮತ್ತು ನಿಮಗೇನು ಸ್ಪೆಷಾಲಿಟಿ?
ನಮ್ಮ ಮಸ್ಜಿದಿನೋ ಅಥವಾ ದರ್ಗಾನೋ ಅಲ್ಲೆಲ್ಲಾದ್ರೂ ಒಂದು ಕಡೆ ಸ್ಟೇ ಮಾಡ್ಕೊಂಡು ಅಲ್ಲೇ ಉಳ್ಕೊಂಡು ಮತ್ತೆ ಮಾರನೇ ದಿನ ಬೆಳಗ್ಗೆ ಎದ್ದು ಹೋಗ್ತೀವಿ.
ಈಗ ಎಷ್ಟು ಕಿಲೋಮೀಟರ್ ಬಂದ್ರಿ ಈಗ?
ಇವತ್ತು ಧಾರವಾಡದಿಂದ ಬಂದೀವಿ. ಕಿತ್ತೂರಿಗೆ ಹಾಲ್ಟಿಂಗ್ ಆಯ್ತು. ನಾಳೆ ಕಿತ್ತೂರಿಂದ ಬಾಗೇವಾಡಿ ಅಥವಾ ಬೆಳಗಾಂ ಹೋಗ್ಬೇಕನ್ನೋ ವಿಚಾರ ಇದೆ.
ನಿಮಗೆ ಯಾವುದೇ ಥರ ತೊಂದರೆ ಅದು ಏನಾಗಿಲ್ಲ ರೀ?
ಏನು ತೊಂದರೆಗಳಾಗಿಲ್ಲ. ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಜನರು ಕೂಡ ನಮ್ಮನ್ನು ಆಶೀರ್ವಾದ ಮಾಡೇ ಕಳಿಸಿದ್ದಾರೆ. ಯಾರಿಂದ ಏನು ತೊಂದರೆಗಳಾಗಿಲ್ಲ.
ಮುಂದೆ ಈಗ ನಿಮಗೆ ಇಲ್ಲಿ ಏನಾರ ಹಿಂಗೆ ಹೋಗೋತ್ನಾಗ ಮುಂದಿನವ್ರಿಗೆ ಏನಾರ ಇನ್ಫಾರ್ಮೇಷನ್ ಅದು ಕೊಡೋ ವ್ಯವಸ್ಥೆ ಐತೇನ್ರಿ? ಹಿಂಗೆ ಬರತ್ರ ಏನಿಲ್ಲ.
ಏನು
ಅಲ್ಲಿ ನೀವು ಹೋದ್ಮೇಲೆ ನಿಮಗೆ ಏನು
ಏನು ಅಲ್ಲಿ ಹೋದ್ಮೇಲೆ ಆಮೇಲೆ ಎಲ್ಲ ಜನಗಳು ನೋಡ್ತಾ ಇದ್ದಾರಲ್ಲ, ಮೀಡಿಯಾ ಗಿಡಿಯಾ ಭಾಳ ಫಾಸ್ಟ್ ಇದೆ. ಅವರು ತಾವ ಬಂದು ನೀವು ನಮ್ಮ ಹತ್ರ ಉಳ್ಕೊಳ್ಳಿ, ಅಲ್ಲಿ ಉಳ್ಕೊಳ್ಳಿ, ಇಲ್ಲಿ ಉಳ್ಕೊಳ್ಳಿ ಅಂತೇಳಿ ಹೇಳ್ತಾರೆ. ಅಲ್ಲಿ ವ್ಯವಸ್ಥೆನೂ ಮಾಡ್ತಾರೆ ಎಲ್ಲ ರೀತಿಯಿಂದ. ಈಗ ಎಲ್ಲ ಕಡೆನೂ ವ್ಯವಸ್ಥೆ ಮಾಡೇ ಇದು ಮಾಡಿದ್ದಾರೆ.
ಅಕಸ್ಮಾತ್ ನಿಮ್ಗೆ ಹಂಗೆ ಯಾವುದೋ ಒಂದು ವ್ಯವಸ್ಥೆ ಆಗ್ಲಿಲ್ಲ ಅಂತ ತಿಳ್ಕೊರಿ, ಮಾಡ್ಕೊಳ್ಳೋ ವ್ಯವಸ್ಥೆ ನೀವೆಲ್ಲ ತಗೊಂಡು
ನಾವೇ ಸ್ವಂತ ಮಾಡ್ಕೊಂಡು ನಾವೇ ಸ್ವಂತ ಮಾಡ್ಕೊಂಡು.
ಆಯ್ತು, ನಿಮ್ಮ ಜರ್ನಿ ಸುಖಕರವಾಗಲಿ.
ಸ್ವಲ್ಪ
All the best.
ಗಾಡಿ ತರ ಗಾಡಿ ಆನ
ಮುಂದೆ ಹೋಗ್ರಿ, ಮುಂದೆ. ಏನು ಘೋಷಣೆ ಅದಕ್ಕೆ ಹೋಗ್ತೀರಿ? ಏನಿಲ್ಲ.
ಇಲ್ಲ.
ಸ್ವಲ್ಪ ಮುಂದೋಗ್ರಿ, ಮುಂದೋಗ್ರಿ.
ಲಬ್ಬೈಕ್ ಅಲ್ಲಾಹುಮ್ಮ.
ಸ್ವಲ್ಪ ಮುಂದೆ ಹೋಗ್ರಿ.
ಅರೆ ತಕ್ಬೀರ್, ಅರೆ ತಕ್ಬೀರ್, ಅರೆ ತಕ್ಬೀರ್.
ಲಬ್ಬೈಕ್
لبيك لا شريك لك لبيك، إن الحمد والنعمة لك والملك لا شريك لك. لبيك اللهم لبيك، لبيك لا شريك لك لبيك، إن الحمد والنعمة لك والملك لا شريك لك. لبيك اللهم لبيك، لبيك لا شريك لك لبيك، إن الحمد والنعمة لك والملك لا شريك لك.
ಇವಾಗ ನಾವು ಶಿರಹಟ್ಟಿಯಿಂದ ಪಾದಯಾತ್ರೆ ಸ್ಟಾರ್ಟ್ ಮಾಡಿಕೊಂಡು ಲಕ್ಷ್ಮೇಶ್ವರ, ಆಮೇಲೆ ಹುಬ್ಬಳ್ಳಿ, ಹುಬ್ಬಳ್ಳಿಯಿಂದ ಕಿತ್ತೂರು, ಕಿತ್ತೂರಿಂದ ದಾ ಸಾರಿ ಧಾರವಾಡ, ಕಿತ್ತೂರು, ಬೆಳಗಾಮ, ಆಮೇಲೆ ಕೊಲ್ಹಾಪುರ, ಪುಣೆ, ಮುಂಬೈ, ಸೂರತ್, ಅಹಮದಾಬಾದ್, ಹುಂಜಾ, ಅಜ್ಮೀರ್ ಶರೀಫ್, ಆಮೇಲೆ ಅಲ್ಲಿಂದ ದೆಹಲಿ, ದೆಹಲಿಯಿಂದ ವಾಘಾ ಬಾರ್ಡ್ರ್, ವಾಘಾ ಬಾರ್ಡ್ರಿಂದ ಪಾಕಿಸ್ತಾನ್, ಪಾಕಿಸ್ತಾನದಿಂದ ಇರಾಕ್, ಅವ್ರ ಇರಾನ್, ಇರಾ ಇರಾನ್, ಆ, ಕುವೈತ್, ಸೌದಿ, ಸೌದಿ ಅರೇಬಿಯಾ, ಮಕ್ಕಾ ಶರೀಫ್ ಅಲ್ಲಿ ಹೋಗಿ ಮುಟ್ಟಿ ಅಲ್ಲಿ ನಮ್ಮ ಜರ್ನಿ ಮುಗಿಯುತ್ತದೆ ಇದು.
Okay, thank you.
ಹೇಳ್ಕೊಡ್ತೇನೆ.